ಕಾಂಗ್ರೆಸ್ ಪಕ್ಷ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸದೃಢವಾಗಿದೆ. ಇಲ್ಲಿವರೆಗೂ ಏನು ಸ್ವಾತಂತ್ರ್ಯದ ನಂತರ ಎಷ್ಟು ಚುನಾವಣೆಗಳು ನಡೆದಿದೆ, ಎರಡು ಸಂದರ್ಭದಲ್ಲಿ 85ರಲ್ಲಿ ಡಾಕ್ಟರ್ ವೆಂಕಟೇಶ್ ಮತ್ತೆ ಕಳೆದ ಚುನಾವಣೆಯಲ್ಲಿ 2019ರಲ್ಲಿ ಮುನ್ಸ್ವಾಮಿ ಅವರು ಗೆದ್ದಿದ್ಬಿಟ್ರೆ ಉಳಿದಂತ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಇಲ್ಲಿ ಗೆದ್ದಿದೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ ಸದೃಢವಾಗಿದೆ ಅಂತ ಅರ್ಥ. ಹಂಗಂತೇಳಿ ನಾವು ಗೆದ್ದೇ ಬಿಟ್ಟಿದೀವಿ ಅಂತಲ್ಲ. ಇವತ್ತು ಕಳೆದ 8-10 ತಿಂಗಳಿಂದ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ 5 ಜನ MLAಗಳು ಗೆದ್ದಿದ್ದೀವಿ. ಸೋತಿರ್ತಕ್ಕಂಥ ಕಡೆ ಕೂಡ ಕಾಂಗ್ರೆಸ್ ಪಕ್ಷ ಎರಡನೇ ಸ್ಥಾನದಲ್ಲಿದೆ. ಇವತ್ತು ಒಟ್ಟು ಮತಗಳಿಕೆಯಲ್ಲಿ ಕಾಂಗ್ರೆಸ್ ಮೊದಲನೇ ಸ್ಥಾನದಲ್ಲಿದೆ. ಹಂಗಾಗಿ ಇಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಗೆಲುವತಕ್ಕಂಥ ಅವಕಾಶಗಳಿದೆ.
ಅಭ್ಯರ್ಥಿ ಯಾರು ಅಂತಾರೆ ಗೊತ್ತಾಗ್ತದೆ, ನಿಗೂಢವಾಗಿದೆ.
ಅಭ್ಯರ್ಥಿ ಯಾರು
ಅಭ್ಯರ್ಥಿ ಯಾರು ಅಂತೇಳಿ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಅಸೆಂಬ್ಲಿ ಇರ್ಬೋದು, ಲೋಕಸಭೆ ಇರ್ಬೋದು, ನೀವು ಕೇಳ್ತಾ ಇರ್ತೀರಿ, ನಾವು ಹೇಳ್ತಾ ಇರ್ತೀವಿ. ಆದ್ರೆ ನಮ್ಮ ಹೈಕಮಾಂಡ್ ಕೊನೆಗೆ ತೀರ್ಮಾನ ಮಾಡೋದು. ಹೈಕಮಾಂಡ್ ಬಿಟ್ರೆ ಇಲ್ಲಿ ಯಾರಿಗೂ ಅಭ್ಯರ್ಥಿ ಇಂಥವ್ರೆ ಅಂತ ಹೇಳ್ತಕ್ಕಂಥ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಹಂಗಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಭ್ಯರ್ಥಿ ಯಾರು.
ಸರ್? ಅಲ್ಲಿ ಯಾರೋ ಕೆಲವರು ಕೋಲಾರ ಜಿಲ್ಲೆಯಲ್ಲಿ
ಆಗಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದ ಶಾಸಕರನ್ನ, ಮಾಜಿ ಶಾಸಕರನ್ನ, ಕಾಂಗ್ರೆಸ್ನ ಹಿರಿಯ ನಾಯಕರನ್ನ, ಮತ್ತೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಹಿರಿಯರನ್ನ ಹೋಗಿ ಮಾತನಾಡಿ ಅವರ ಆಶೀರ್ವಾದ ಕೇಳೋದು ತಪ್ಪು ಅಂತಲ್ಲ, ಅವರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ.
ಸರ್, ಈಗ ನೀವು CM Muniyappa ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀರಾ ಅಂತ ಒಂದು ಮಾಹಿತಿ ಇದೆ, ಅದು ನಿಜ ಸರ್?
ಯಾರು ಹೇಳಿದ್ರು ನಿಮಗೆ?
ನಮಗಿರುವಂತ ಒಂದು ಮಾಹಿತಿ ಅಲ್ಲ ಸರ್, ಈಗ ಕೊತ್ತೂರು ಮಂಜು ಅವರು ನೀವು ಸೇರಿದಂತೆ ಅಲ್ಲ ಸರ್, ಅದೊಂದು ಪ್ರಸ್ತಾಪ ಇದೆ ಅಂತ ಅಂದ್ಬಿಟ್ಟು ಅಂತ ಅಲ್ಲ, ಈಗ ಕೊತ್ತೂರು ಮಂಜು ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಕೋಲಾರ ನಗರದಲ್ಲಿ ಇರ್ತಕ್ಕಂಥ ಒಬ್ಬ
ನಿಮಗೆ ಯಾರು ಹೇಳಿದ್ರಪ್ಪ? ನಿಮಗೆ ಯಾರು ಹೇಳಿದ್ರು? ಅಲ್ಲ, ನಿಮಗೆ ಯಾರು ಹೇಳಿದ್ರು? ಕೊತ್ತೂರು ಮಂಜು ಅವ್ರು ಹೇಳಿದಾರಾ? ನಾವ್ ಹೇಳಿದೀವಾ? ನೋಡಿ, ಕಾಂಗ್ರೆಸ್ ಪಕ್ಷ ನೋಡಿ, ನಾನು ಹೇಳಿದೆ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಯನ್ನ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ನಮ್ಮ ಪಕ್ಷದ ಹೈಕಮಾಂಡ್, ಅಂದ್ರೆ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಈ ರಾಜ್ಯದ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಸುರ್ಜೇವಾಲಾರವರು, ಸಿದ್ದರಾಮಣ್ಣ ಅವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣ ಅವರು, KPCC ಅಧ್ಯಕ್ಷ ಅಂತ ಶಿವಕುಮಾರ್ ಅವರು, ಇವರು ಹೈಕಮಾಂಡ್, ಸೋನಿಯಾ ಗಾಂಧಿ ಅವರು, ಇವರೆಲ್ಲ ಕೂಡ. ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಅಧಿಕಾರ ಇಲ್ಲ ಅಂದ್ಮೇಲೆ ಅನಿಲ್ ಕುಮಾರ್ ಯಾರು, ಕೊತ್ತೂರು ಮಂಜು ಯಾರು, ಇನ್ನೊಬ್ರು ಯಾರು, ಇನ್ನೊಬ್ರು ಯಾರು? ನಾವ್ ಹೇಳೋದಿಕ್ಕೆ ನಮ್ಮ ಅಭಿಪ್ರಾಯವನ್ನ ನಾವು ತಿಳಿಸ್ಬೋದಷ್ಟೇ, ನಮ್ಮ ಅಭಿಪ್ರಾಯವನ್ನ. ಆದ್ರೆ ತೀರ್ಮಾನವನ್ನು ತೆಗೆದುಕೊಳ್ಳೋದು ಹೈಕಮಾಂಡ್.
KH
ನಮ್ಮ ಪಕ್ಷದ ವೇದಿಕೆಯಲ್ಲಿ ನಮ್ಗೆ ಯಾರಿಗೆ ತಿಳಿಸ್ಬೇಕು ಅವ್ರಿಗೆ ತಿಳಿಸ್ತೀವಿ. ಈ ರೀತಿ ಸಾರ್ವಜನಿಕವಾಗಿ ಮಾಧ್ಯಮದ ಮುಂದೆ ಹೇಳೋದಿಲ್ಲ.
ಹೊಸ ಅಭ್ಯರ್ಥಿ KH Muniyappa ಅವರು
ಅಲ್ಲ, ಅವ್ರ ಬಗ್ಗೆ ಸರ್, ಮಾಜಿ ಸಂಸದರು 8 ಬಾರಿ ಗೆದ್ದಿದ್ದಾರಂತ.
ಚುನಾವಣೆ ಮಾಡಿರೋರು ನಾವೇನೆ. ಬಹುಶಃ ಇಲ್ಲಿ ನಿಮಗೆ ಯಾರಿಗೆ ಅದ್ರ ಬಗ್ಗೆ ಮಾಹಿತಿ ಇದೆಯೋ ಗೊತ್ತಿಲ್ಲ.
ಗೊತ್ತು ಗೊತ್ತು, ನಮಗೂ ಗೊತ್ತು.
ಈಗ ಅವರು 7 ಬಾರಿ ಗೆದ್ದಿರ್ತಕ್ಕಂಥವ್ರು 8ನೇ ಬಾರಿ ನಿಂತಾಗ ಸೋತಿರ್ಬೋದು. ಆದ್ರೆ ನಮ್ಮ ಪಕ್ಷದ ಹಿರಿಯ ನಾಯಕರಾಗಿದ್ದಾರೆ. ಇವತ್ತು ರಾಜ್ಯದ ಸಚಿವ ಸಂಪುಟದಲ್ಲಿ ಒಂದು ಪ್ರಮುಖವಾದಂತ ಖಾತೆಯ ಜವಾಬ್ದಾರಿ ಹೊತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರ ಅಭಿಪ್ರಾಯವನ್ನು ಕೂಡ ಅವ್ರ ಹೈಕಮಾಂಡ್ ತಿಳಿಸ್ತಾರೆ, ನಾವು ತಿಳಿಸ್ತೇವೆ ಅಷ್ಟೇ. ತೀರ್ಮಾನ ಹೈಕಮಾಂಡ್ ಮಾಡ್ತಾರೆ.